ನಮಸ್ಕಾರ. ಆ ಕುಕ್ಕೆ ಸುಬ್ರಹ್ಮಣ್ಯ ಮಹತೋಬಾರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವಾರ್ಷಿಕ ಚಂಪಾಷಷ್ಠಿ ಮಹಾರಥೋತ್ಸವದಲ್ಲಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದೇ ಆ ರಥಗಳ ಜಾತ್ರೆ ತಿಳುವಂಥದ್ದು. ರಥಗಳದ್ದೇ ಪ್ರಮುಖ ಆಕರ್ಷಣೆ. ಬ್ರಹ್ಮರಥ ಇರ್ಬೋದು, ಪಂಚಮಿ ರಥ ಇರ್ಬೋದು, ಆಮೇಲೆ ಚಂದ್ರಮಂಡಲ ರಥ ಇರ್ಬೋದು, ಹೂವಿನ ತೇರಿನ ರಥ ಇರ್ಬೋದು, ಬಂಡಿ ಉತ್ಸವದ ರಥ ಇರ್ಬೋದು, ಇನ್ನಿತರ ರಥಗಳದ್ದೇ ಇಲ್ಲಿ ಪ್ರಧಾನ ಆಕರ್ಷಣೆಯಾದ ಆ ರಥವನ್ನು ಮಾಡ್ತಕ್ಕಂಥ ಆ ಒಂದು ಕೌಶಲ್ಯತೆ ಅಡಗಿರೋದು ಸುಬ್ರಹ್ಮಣ್ಯದ ಮಲೆಕುಡಿಯ ಜನಾಂಗದವರು. ಬಹುಶಃ ಇವರ ಹಿರಿಯರಿಂದ ಬಂದಿರತಕ್ಕಂಥ ಬಳುವಳಿಯಾಗಿ ಬಂದಿರತಕ್ಕಂಥ ಈ ಒಂದು ಕೆಲಸ ಕಾರ್ಯಗಳನ್ನು ಬಹಳ ನಾಜೂಕಾಗಿ, ಬಹಳ ಒಂದು ಉತ್ತಮ ರೀತಿಯ ಮತ್ತು ಶೃಂಗಾರಗೊಳಿಸ್ತಕ್ಕಂಥ ಕೆಲಸವನ್ನು ಬಹಳ ಉತ್ತಮವಾಗಿ ಮಾಡ್ತಾ ಇದ್ದಾರೆ. ತಾವೆಲ್ಲ ಇದನ್ನು ಗಮನಿಸ್ತಾ ಇರ್ಬೋದು. ಇಲ್ಲಿ ಮುಖ್ಯವಾಗಿ ಈ ಒಂದು ರಥವನ್ನು ನಿರ್ಮಿಸ್ತಕ್ಕಂಥ ವಿಚಾರದಲ್ಲಿ ನಮ್ಮೊಂದಿಗೆ ಇಲ್ಲಿ ಮಾತನಾಡಲಿದ್ದಾರೆ ಮಲೆಕುಡಿ ಜನಾಂಗದ ಓರ್ವ ಯುವ ಮುಖಂಡರಾಗಿರ್ತಕ್ಕಂಥ ಜಗದೀಶ್ವರವರು. ಜಗದೀಶ್ವರವರೇ, ನಮಸ್ಕಾರ. ನೀವು ಈ ಒಂದು ಯುವಕರ ಒಂದು ಮುಖಂಡತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ತಿಳುವಂತ ನಮಗೆ ತಿಳಿದಿದೆ. ಈ ಒಂದು ಪಂಚಮಿ ಬ್ರಹ್ಮ ರಥೋತ್ಸವದಲ್ಲಿ ಪಂಚಮಿ ರಥೋತ್ಸವ ಕುಕ್ಕೆ ಸುಬ್ರಹ್ಮಣ್ಯ ವಾರ್ಷಿಕ ಚಂಪಾಷಷ್ಠಿ ಮಹಾರಥೋತ್ಸವದಲ್ಲಿ ಈ ಬ್ರಹ್ಮರಥವನ್ನು ನಿರ್ಮಿಸುವಂತಹ ಪ್ರಧಾನ ಪಾತ್ರವನ್ನು ವಹಿಸಿರ್ತಕ್ಕಂಥ ನಿಮ್ಮ ಮಲೆಕುಡಿ ಜನಾಂಗ. ನಿಮಗೆ ಹಿರಿಯರಿಂದ ಬಳುವಳಿಯಾಗಿ ಬಂದಿರೋ ಮಾತ್ರವಲ್ಲ, ಹಿರಿಯರ ಒಂದು ಮಾರ್ಗದರ್ಶನ ನೀವು ಮಾಡ್ತಾ ಇದ್ದೀರಿ.
ಹೌದು, ಶೇಖರ್.
ಈಗ ನಿಮಗೆ ಈ ಬೆತ್ತದಿಂದ ರಚಿಸ್ತಕ್ಕಂಥ ರಥವನ್ನು ಯಾವ ರೀತಿಯಲ್ಲಿ ನೀವು ಮಾಡ್ತೀರಿ ಮತ್ತು ಬೆತ್ತವನ್ನು ಹೇಗೆ ಸಂಗ್ರಹಿಸ್ತೀರಿ ಎಂಬುದರ ಬಗ್ಗೆ ಹೇಳಿ. ಯಾವಾಗ ಹೇಗೆ ಸಂಗ್ರಹಿಸ್ತೀರಿ, ಯಾವ ದಿನದಿಂದ?
ನಾವು ಕಳೆದ ಐದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದು ಊಟ ಹಾಕೋದು ಅಂತ ಹೇಳಿ ಬ್ರಹ್ಮರಥಕ್ಕೆ.
ಊಟ ಹಾಕುವ ಕಾರ್ಯಕ್ರಮವನ್ನು ಪುರೋಹಿತರು ಮಾಡಿದ ನಂತರ ಅವರು ನಿಮಗೆ ವೀಳ್ಯ ಕೊಡ್ತಾರೆ.
ಹಾಂ, ಹೌದು,
ಆ ವೀಳ್ಯ ಕೊಟ್ಟ ಮೇಲೆ ಆ ವೀಳ್ಯವನ್ನು ತಗೊಂಡು ನೀವು ಕಾಡಿಗೆ ಹೋಗ್ತೀರಾ?
ಕಾಡಿಗೆ ಹೋಗ್ತೇವೆ.
ಆ ಎಷ್ಟು ಜನ ಹೋಗ್ತೀರಿ?
ಕಾಡಿಗೆ ಟೋಟಲ್ ಆಗಿ ಇಪ್ಪತ್ತು ಐವತ್ತ ನಾಲ್ಕು ಜನ ಇದ್ದೀವಿ.
ಐವತ್ನಾಲ್ಕು ಜನ ಇವರು ಕಾಡಿಗೆ ಹೋಗ್ತಾರೆ. ಇದು ಕಾಡು ನಮ್ಮ ಪಕ್ಕದ ಪುಷ್ಪ ಬೆಟ್ಟದ ಪಕ್ಕದ ಕಾಡಲ್ಲಿ ಹೋಗೋದು, ಬಿಸಿಲೆ ಘಾಟಿ ಪಕ್ಕ ಲೋಕಲ್ಲೆಲ್ಲ.
ಹೌದು, ಅಲ್ಲ ಬಿಸಿಲೆ ಘಾಟ್. ಹೌದು, ಮತ್ತು ಇಲ್ಲಿ ಲೋಕಲ್ ಎಲ್ಲ ಹೋಗಿ. ಹೌದು.
ಸರಿ, ಕಾಡಿನಲ್ಲಿ ನಿಮಗೆ ಬೆತ್ತದ ಸಂಗ್ರಹ ನೀವು ಹೇಗೆ ಮಾಡ್ತೀರಿ? ಅಂದರೆ ಅಲ್ಲಿ ಇರ್ತದ ಮುಂದೆ ಅಂದರೆ ಯಾರ ಕಡಿದು ತಗೊಂಡೋಗಿದ್ದೀರಲ್ಲ, ಹೋಗು ತುಂಬ ಹ್ಞೂ ನಾಲ್ಕೈದು ಕಿಲೋಮೀಟ್ರು ಹೋಗ್ಬೇಕಾಗ್ತದೆ ಕಾಡಿನ ಒಳಗೆ.
ಇಲ್ಲ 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 ಹೋಗ್ಬೇಕಲ್ಲಿ ತುಂಬ ಒಂದು ನಾಲ್ಕು ಎಂಟು ಏಳು ಏಳು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಹಾಂ, ಹೋಗ್ಬೇಕು. ಹೌದು ಹೌದು, ಹಾಂ ಹೌದು, ಅಲ್ಲಿಂದ ಹೋಗಿ ತರೋದು.
ಸರಿ, ಹಾಂ ತಂದು ಎಷ್ಟು ಕಟ್ಟ ತರ್ತೀರಿ?
ನಮಗೆ ಒಬ್ಬೊಬ್ಬರಾದ ಐದೈದು ಕ ಒಂದೊಂದು ಹಗ್ಗ, ಒಂದು ಉದ್ದ ಅಂತ ಹೇಳಿ.
ಹಗ್ಗ ಹ್ಞೂ ಉದ್ದ
ಹಾಂ, ಒಂದು ಇಪ್ಪತ್ತು ಮೂವತ್ತು ಫೀಟ್ ಎಲ್ಲ ಮೇಲೆ ಹೋಗುತ್ತೆ ಅದು.
ಹ್ಞೂ
ಅದನ್ನು ಕಡಿದು ತರೋದು ಒಂದೊಂದು ಒಬ್ಬೊಬ್ಬರಿಗೆ ಐದೈದು ಬೆತ್ತ ಅಂತ ಹೇಳಿ. ಹಾಂ ಹೌದು, ಒಬ್ಬೊಬ್ಬರು.
ಐದೈದು ಬೆತ್ತ ಒಬ್ಬೊಬ್ಬರು. ನೀವು ಐವತ್ತು ಜನ ಹೋದರೆ ಐದೈದು ಇಪ್ಪತ್ತೈದು ಅಂದರೆ ಇನ್ನೂರ ಐವತ್ತು ಬೆತ್ತ ಅದನ್ನು ಕಟ್ಟ ಮಾಡಿ ತಗೊಂಡು ಬರ್ತೀರಿ.
ಹೌದು ಹೌದು, ಕಟ್ ಮಾಡಿ
ಸುಮಾರು ಒಂದು ಬೆತ್ತದ ಉದ್ದ ಮೂವತ್ತು ಫೀಟ್ ಇರ್ತದೆ, ಮೇಲೆ ಇರ್ತದೆ.
ಮೂವತ್ತು ಫೀಟ್ ಮೇಲೆ ಇರುತ್ತೆ. ಹಾಂ ಹೌದು
ಸರಿ, ಅಷ್ಟು ಬೆತ್ತ ತಂದರೆ ಬ್ರಹ್ಮರಥ ಪಂಚಮಿ ರಥಕ್ಕೆ ಇಷ್ಟು ಬೇಕಾಗ್ತದೆ, ಸಾಕಾಗ್ತದೆ ಅದು?
ಹೌದು, ಹಾಂ ಸಾಕಾಗ್ತದೆ.
ಸಾಕಾಗ್ತದೆ. ಈಗ ನೀವು ಕಡಿಯುವಂತ ತರುವಂಥ ಹಸಿ ಬೆತ್ತ, ಈ ಹಸಿ ಬೆತ್ತವನ್ನು ತಂದು ಇಲ್ಲಿ ಯಾವ ರೀತಿಯಲ್ಲಿ ಮತ್ತೆ ಅದನ್ನು ಇದು ಮಾಡ್ತೀರಿ ಹೇಳಿ?
ಹೌದು, ಅದನ್ನೆಲ್ಲ ಇದು ಬಾಸ ಎಲ್ಲ ಮಾಡಿ ಅದನ್ನು ಮತ್ತೆ ಕಟ್ಟಲಿಕ್ಕೆಲ್ಲ ಮತ್ತೆ ಬ್ರಹ್ಮರಥಕ್ಕೆ ಮತ್ತೆ ಪಂಚಮಿ ಮತ್ತು ನಮಗೆ ಚಪ್ಪರಕ್ಕೆಲ್ಲ ಅದಕ್ಕೆಲ್ಲ ಅದೇ ಅದರಲ್ಲಿ ಹಗ್ಗ ಮಾಡೋದು.
ಹ್ಞೂ ಸರಿ ಸರಿ ಹ್ಞೂ ಚಪ್ಪರಕ್ಕೆ ಹಾಂ ಅದಲ್ಲೇ ಆಗಬೇಕಾದ.
ಹೌದು ಹೌದು ಹಾಗೆ.
ಹ್ಞೂ ಸರಿ. ಆಮೇಲೆ ಅಟ್ಟಣಿಗೆಯನ್ನು ಹೇಗೆ ಮಾಡ್ತೀವಿ ಬ್ರಹ್ಮರಥಕ್ಕೆ?
ಯಾವುದು
ಅಟ್ಟಣಿಗೆ ಮಾಡಿ ಅದನ್ನು ಇದು ಬೆತ್ತದಲ್ಲೇ ಕಟ್ಟುವಂಥದ್ದು.
ಅದರಲ್ಲಿ ಬೆತ್ತದಲ್ಲೇ ಫುಲ್ ಇದು ಮಾಡೋದು. ಹೌದು, ಬೆತ್ತದ, ಹಗ್ಗ ಇಲ್ಲ.
ಇಲ್ಲಿ ಹಗ್ಗ ಉಪಯೋಗಿಸೋದಿಲ್ಲ, ಯಾವ ಹಗ್ಗವನ್ನು ಕೂಡ ಇವರು ಉಪಯೋಗಿಸ್ತಿಲ್ಲ. ಬರೀ ಏನಿದ್ರು ಕೂಡ ಬೆತ್ತದಲ್ಲೇ ಅವರು ಅಟ್ಟಣಿಗೆಯನ್ನು ಕಟ್ಟಿ ಆ ಮೇಲಿನ ಗೋಪುರದವರೆಗೆ ಎಷ್ಟು ಅಟ್ಟಣಿಗಿದೆ?
ಅಲ್ಲ, ಐದು ಐದು ಎಂಟು ಐದು ಮೊದಲು ತುಂಬ ಇತ್ತು ಅಂತ.
ಐದು. ಮೊದಲು ಎಷ್ಟಿತ್ತು ಗೊತ್ತಿದೆ? ಅಲ್ಲ, ಮೊದಲು ಏಳು ಇತ್ತು, ಆಮೇಲೆ ಹದಿನೆಂಟು ಇತ್ತು ಅಂತ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ.
ಹಾಂ ಹೌದು,
ಈಗ ಐದು ಅಟ್ಟಣಿಗೆ ಬಂದಿದೆ.
ಐದು ಹಾಗೆ.
ಐದು ಅಟ್ಟಣಿಗೆಯನ್ನು ಬಹಳ ನಾಜೂಕಾಗಿ, ನಯಬದ್ಧವಾಗಿ ಮತ್ತು ಬಹಳ ಒಂದು ಕ್ಲಿಷ್ಟಕರವಾದಂಥ ಕೆಲಸ ಆದರೂ ಕೂಡ ಇವರು ಸುಲಲಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತೀರಿ ನಿಮ್ಮೆಲ್ಲ ಸಹೋದ್ಯೋಗಿಗಳೊಂದಿಗೆ.
ಹೌದು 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 ಹೌದು
ಸುಮಾರು ಮೂವತ್ತು ನಲ್ವತ್ತು ಐವತ್ತು ಜನ ನೀವು ಅದನ್ನು ಶ್ರಮ ವಹಿಸ್ತಿದ್ರಿ.
ಹಾಂ ಹೌದು ಹೌದು.
ಆ ನಂತರ ನಿಮಗೆ ಈ ಬೆತ್ತದಲ್ಲಿ ಉಳಿದಂಥ ಬೆತ್ತವನ್ನು ಏನು ಮಾಡ್ತೀರಿ?
ಅದು ಉಳಿದ ಪ್ರಸಾದಕ್ಕೆ ಹೋಗ್ತದೆ. ಹಾಂ, ಎಲ್ಲ ಈ ಭಕ್ತಾದಿಗೆಲ್ಲ ಬಂದ ಪ್ರಸಾದಕ್ಕೆಲ್ಲ ಹಾಕಿ ಅದನ್ನು ಕೊಡೋದು.
ಪ್ರಸಾದಕ್ಕೆ ಹೋಗ ವರ್ಷವಿಡೀ ಆ ದೇವಳದ ಮಹಾಪ್ರಸಾದ ಅಂದರೆ ಬೆತ್ತದ ಪ್ರಸಾದವನ್ನು ಅರ್ಚಕರು ಈ ಏನು ಉಳಿದ ಬೆತ್ತ ಇರ್ತೋ ಆ ಬೆತ್ತವನ್ನು ಪೀಸ್ ಪೀಸ್ ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾರೆ.
ಹೌದು, ಪ್ಲೀಸ್.
ಆದ ಕಾರಣ ಇವರು ಕಾಡಿನಿಂದ ತಂದಿರತಕ್ಕಂಥ ಬೆತ್ತ ವೇಸ್ಟ್ ಅಥವಾ ಸುಮ್ಮನೆ ಇದಾಗೋದಿಲ್ಲ, ಅದು ಉಪಯೋಗ ಆಗೇ ಆಗುತ್ತೆ.
ಹೌದು,
ಸರಿ. ಆಮೇಲೆ ನಿಮಗೆ ಇದನ್ನು ಇಷ್ಟು ಜನಕ್ಕೆ ನಿಮಗೆ ದೇವಳದಿಂದ ವಿಶೇಷವಾದಂಥ ಭತ್ಯೆ ಕೊಡ್ತಾರಾ ಅಥವಾ ಸಂಬಳದಲ್ಲೇ ಬಂತ?
ನಮಗೆ ಅಕ್ಕಿ ಕೊಡೋದು.
ಹ್ಞೂ ಮಾಮೂಲಿ.
ಈಗ ಮಾಮೂಲಿ ಈಗ ನಮಗೆ ಲಕ್ಷ ದೀಪದಿಂದ ನಡೆದ ಆವೃತ ಇರುತ್ತಲ್ಲ, ಹಾಂ, ನಮಗೆ ಅಕ್ಕಿ ಹತ್ತು ಕೆ ಜಿ ಮತ್ತು ಒಂದು ರೂಪಾಯಿ ಹಣ ಒಂಬತ್ತು ದಿವಸಕ್ಕೆ.
ಹ್ಞೂ ಸರಿ. ಹ್ಞೂ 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 ಹ್ಞೂ
ಲಕ್ಷ ದೀಪದಿಂದ ಜಲಕ ತನಕ ಒಂಬತ್ತು ಒಂಬತ್ತು ರೂಪಾಯಿ ಮತ್ತು ಹತ್ತು ಕೆ ಜಿ ಅಕ್ಕಿ ಕೊಡೋದು.
ಜಳಕದ. ಹ್ಞೂ ಇದು ದೇವಳದ ಕಾರ್ಯನಿರ್ವಹಣಾಧಿಕಾರಿ ಸ್ವತಃ ಕೊಡ್ತಾರೆ.
ಹೌದು, ಆ ದೇವಸ್ಥಾನದಿಂದ ಜಗದೀಶ್.
ಜಗದೀಶ್ ಅವರು ಹೇಳಿದ್ರಿ ಅಂತ ಹೇಳಿದರೆ ಅವರಿಗೆ ಒಂಬತ್ತು ಕೆ ಜಿ ಅಕ್ಕಿ ಮತ್ತು ಒಂದು ರೂಪಾಯಿಯನ್ನು ಕೊಡ್ತಾರೆ ಅಂತ ಹೇಳಿದರು.
ಹೌದು
ಆದರೆ ಈಗಿನ ಈ ಒಂದು ಮೌಲ್ಯದ ಇದರಲ್ಲಿ ಅದು ಏನೇನು ಸಾಲದು. ಆದರೆ ಅವರಿಗೆ ಬಹಳ ಹೆಮ್ಮೆ ಮತ್ತು ಆ ಸಂತೋಷ ಏನಂದರೆ, ನಾವು ದೇವರ ಸೇವೆ, ಕುಕ್ಕೆ ದೇವರ ಸೇವೆಯನ್ನು ಮಾಡ್ತಿದ್ದೇವೆ ಎಂಬುವಂಥ ಇದಕ್ಕೆ ಅವರು ಅದರ ಬಗ್ಗೆ ಏನು ಇಷ್ಟೇ ಹಣ ಅಂತ ಹೇಳುವಂಥ ಇದಕ್ಕೆ ಹೋಗಿಲ್ಲ.
ಹೌದು
ಇದು ತಲೆ ತಲಾಂತರದಿಂದ ಅವರ ಹಿರಿಯರ ಬಳುವಳಿಯಿಂದ ಬಂದದ್ದು ಹೌದು. ಇವತ್ತು ಅವರ ಹಿರಿಯರು, ಅವರೊಂದಿಗೆ ಒಂದು ಇಪ್ಪತ್ತೈದು ಜನ ಹಿರಿಯರು ಇದ್ದಾರೆ. ಆಮೇಲೆ ಯುವಕರ ತಂಡವಿದೆ.
ಹೌದು
ಬಹಳ ನಾಜೂಕಾಗಿ ಇದನ್ನು ಮಾಡ್ತಾ ಇದ್ದಾರೆ. ಅಂದರೆ ಇದು ನಿಜವಾಗ್ಲೂ ನಾವು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ರಥ ಕಟ್ಟುವವರು ಅಂದರೆ ಇಡೀ ವಿಶ್ವಮಾನ್ಯ ಅಂತಂದರೆ ಹೇಳ್ಬೋದು. ಅದು ನಮ್ಮ ಕರ್ನಾಟಕದಲ್ಲಂತೂ ಕುಕ್ಕೆಯ ರಥಗಳಂದರೆ ಅಷ್ಟು ಪ್ರಸಿದ್ಧಿಯನ್ನು ಕೂಡ ಹೊಂದಿವೆ. ಯಾಕಂದರೆ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾತ್ರ ಬೆತ್ತಗಳಿಂದ ರಚಿಸ್ತಕ್ಕಂಥ ರಥ. ಇನ್ನು ಉಳಿದ ಎಲ್ಲ ಕಡೆ ನಾವು ನೋಡ್ತೇವೆ ಬರೀ ಹಗ್ಗದಿಂದ ಕಟ್ತಾರೆ, ಹಗ್ಗದಿಂದ ಎಳೆಯುವಂಥದ್ದು.
ಹೌದು ಹೌದು.
ಆದರೆ ಇಲ್ಲಿ ಆ ರೀತಿಯ ಹಗ್ಗವನ್ನು ಉಪಯೋಗಿಸಲಿಕ್ಕಿಲ್ಲ. ಏನಿದ್ದರೂ ಬೆತ್ತವನ್ನೇ ಉಪಯೋಗಿಸಿಕೊಂಡು ಬೆತ್ತದಲ್ಲಿ ಎಳೀತಕ್ಕಂಥ ಒಂದು ವ್ಯವಸ್ಥೆ ಇದ್ದರೆ ಅದು ಕುಕ್ಕೆ ಸುಬ್ರಹ್ಮಣ್ಯದ ರಥೋತ್ಸವದಲ್ಲಿ ಮಾತ್ರ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಬೇರೆ ಯಾವ ಯಾವುದಲ್ಲೆಲ್ಲ ದೇವಸ್ಥಾನದ ಜಾತ್ರೆಯಲ್ಲಿ ಭಾಗವಹಿಸ್ತೀರಿ ಹೇಳಿ?
ಉತ್ಸವದೆಲ್ಲ ಇದೆಲ್ಲ ನಮ್ಮದೆಲ್ಲ, ಮತ್ತು ದೇವಸ್ಥಾನ ದೇವರದೆಲ್ಲ ಈ ಈ ಕಟ್ಟೆ ಪೂಜೆ ಎಲ್ಲ ಇರುತ್ತೆ, ಅದಕ್ಕೆಲ್ಲ ಇದಕ್ಕೆಲ್ಲ ನಮ್ಮವರೆಲ್ಲ ಇರೋದು ಹಾಗೆ.
ಕಟ್ಟೆ ಪೂಜೆ, ಸರಿ. ಹ್ಞೂ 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 ಉತ್ಸವದಲ್ಲಿ ದೇವರ ಕಟ್ಟೆ ಪೂಜೆ ಮತ್ತು ಯಾವುದೇ ಇದು ಅದರಲ್ಲಿ ಉತ್ಸವದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಆ ಒಂದು ಪತಾಕೆ ಹಿಡಿಬೋದು ಅಥವಾ ದೊಂದಿರ್ಬೋದು ಅಥವಾ ದೀವಟಿಗಿರ್ಬೋದು ಅಥವಾ ಪೆಟ್ರೋಮ್ಯಾಕ್ಸ್ ಹಳೆ ಕಾಲದಲ್ಲಿ ಅದು ಸಹ ಇತ್ತು.
ಹೌದು ಹಾಂ ಹೌದು ಹೌದು ಪತಾಕೆ. ಹೌದು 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 ಹೌದು.
ಅದನ್ನೆಲ್ಲ ಹಿಡಿತಕ್ಕಂಥ ಕೆಲಸವನ್ನು ಇವರು ಬಹಳ ಒಂದು ಆ ದೇವರ ಸೇವೆ ಅಂತ ಮಾಡಿ ಇರ್ತಕ್ಕಂಥ ಡೂಮ್ನ ಬಗ್ಗೆ ಒಂದು ಸಣ್ಣ ವಿವರಣೆ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಈ ಬೆತ್ತ ಇರ್ಬೋದು, ಇದನ್ನು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಒಂದು ವಿಚಾರಗಳನ್ನು ಹೇಳಿ.
ಇದು ಬಿದಿರಿದ್ದು ಇದು ಫುಲ್ಲು, ಮತ್ತು ಅದು ಬೆತ್ತದಲ್ಲೇ ನೇಯ್ವಿತ್ತು ಫುಲ್ಲು.
ಬಿದಿರು
ಅದನ್ನು ಇದೆಲ್ಲ ಮಾಡೋದೆಲ್ಲ ಬೆತ್ತದಲ್ಲೇ ಮಾಡಬೇಕಲ್ಲ.
ಬಿದಿರಿನ ಕಮಾನು, ಬೆತ್ತವನ್ನು ನೇಯುವಂಥದ್ದು.
ಹೌದು, ಬಿದಿರು. ಹಾಂ ಹೌದು, ನೀವೇ.
ಸರಿ, ಈಗ ಈ ಒಂದು ರೌಂಡ್ ಅಥವಾ ಈ ಆಕಾರ ಬರಬೇಕಾದ್ರೆ ನೀವು ಹೇಗೆ ಅದನ್ನು ಇದು ಮಾಡೋದು?
ಹೌದು, ಅದನ್ನ ಡೂಮ್ ಮೇಲೆ ಹತ್ತಿ ಅದನ್ನು ಅಳತೆ ತಗೊಂಡು. ಹಾಂ ಹೌದು, ಹಾಗೆ ಮಾಡೋದು.
ಅಳತೆ ತಗೊಂಡು ಇಲ್ಲಿ ಬಂದು ಮತ್ತೆ ಅದಕ್ಕೆ ಸರಿಯಾಗಿ ಇದು ಮಾಡ್ತಾ ಹೋಗೋದು.
ಹೌದು, ಮತ್ತೆ ಹಾಂ
ಸರಿ ಸರಿ. ಇದಕ್ಕೆ ಈ ಬೆತ್ತವನ್ನು ಉಪಯೋಗಿಸ್ತೀರಲ್ಲ ಬಿದಿರಿಗೆ, ಇದು ಬೆತ್ತ ಅಂದ್ರೆ ಒಣಗಿದಾಗ್ತದ, ಹಸಿ ಬೆತ್ತ ಆಗ್ತದ?
ಹಾಂ ಹಸಿ ಇದೆ.
ಹಸಿ ಬೆತ್ತ, ಹಸಿ ಬೆತ್ತ ಅಂದ್ರೆ ಈಗ ಅಲ್ಲಿ ಮಾಡ್ತಕ್ಕಂಥದ್ದು ಕೂಡ ಅದೇ ಅಲ್ಲ, ಅದು ಪಂಚಮಿ ತೇರು, ಬ್ರಹ್ಮ ಇದು ಬ್ರಹ್ಮರಥದ ತೇರು, ಅಲ್ಲಿ ಪಂಚಮಿ ತೇರು, ಅದು ಕೂಡ ಇದೇ ರಥ, ಇದೇ ರೀತಿಯ ಡೂಮ್ ಥರ ಮಾಡಿ ಬೆತ್ತವನ್ನು ಅದು ಕೂಡ ನೇಯುವಂಥದ್ದು.
ಹೌದು ಹೌದು ಹೌದು. ಹಾಂ, ಅದು ಬ್ರ- ಪಂಚಮಿ ತೇರಿದು. ಇದು ಬ್ರಹ್ಮರಥ. ಇದು ಇದು ಡೂಮ್.
ಇವರು ಆ ಹಗಲಿರುಳೆನ್ನದೇ ನಿರಂತರವಾಗಿ ಲಕ್ಷದೀಪದಿಂದ ನಿರಂತರವಾದಂಥ ಕೆಲಸವನ್ನು, ಶ್ರಮವನ್ನು ವಹಿಸ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ಗಮನಾರ್ಹವಾಗಿ ನಾವು ಮಾಡಬೇಕಾಗ್ತದೆ. ಯಾಕೆಂದರೆ ಇದು ಎಲ್ಲರಿಗೂ ಬರ್ತಕ್ಕಂಥ ಕೆಲಸ ಅಲ್ಲ. ಅವರಿಗೆ ಅವರ ತಲೆ ತಲಾಂತರಿಂದ, ಅವರ ಅಜ್ಜ ಮುತ್ತಾತನಿಂದ ಬಂದ ಕಾರಣ, ಅವರ ಹಿರಿಯರು ಇವತ್ತು ಹೀಗೆ ಮಾಡಬೇಕಂತಿದ್ದ ಕಾರಣ ಅವರು ಇವತ್ತು ಈ ರೀತಿಯಲ್ಲಿ ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗ್ತದೆ.
ಹೌದು ಹೌದು.
ಆ ರೀತಿಯಲ್ಲಿ ಒಳ್ಳೆತನದಿಂದ ಒಳ್ಳೆ ರೀತಿಯಲ್ಲಿ ನಾಜೂಕಾಗಿ ಮತ್ತು ಅಲಂಕಾರಿಕವಾಗಿ ಆ ಬ್ರಹ್ಮರಥವನ್ನು ಸಿಂಗರಿಸುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಆ ಗುರಿಕಾರರಲ್ಲಿ ಚಂದ್ರಶೇಖರ್ ಎಂಬುವರು ಈಗ ನಮ್ಮೊಂದಿಗಿದ್ದಾರೆ. ಮೊದಲು ಅವರ ಚಿಕ್ಕಪ್ಪ ಮೋಂಟ ಹೇಳುವವರಿದ್ದರು. ಈಗ ಅವರ ಒಂದು ಕಾಲ ನಂತರ ಆ ಒಂದು ಅಧಿಕಾರವನ್ನು ಚಂದ್ರಶೇಖರ್ ಅವರಿಗೆ ಅವರ ಚಿ ಚಿಕ್ಕಪ್ಪ ಅವರು ಕೊಟ್ಟಿದ್ದಾರೆ. ಈಗ ಈ ಒಂದು ರಥದ ಡೂಮನ್ನು ಮಾಡ್ತಕ್ಕಂಥದ್ದು ಮತ್ತು ರಥದ ಮೇಲ್ವಿಚಾರಣೆ ನೋಡ್ತಕ್ಕಂಥ ಗುರಿಕಾರರಾಗಿ ಚಂದ್ರಶೇಖರ್ ಇವತ್ತು ನಮ್ಮೊಂದಿದ್ದಾಗ ಅವರು ಈ ಇದರ ಬಗ್ಗೆ ಒಂದೆರಡು ವಿಚಾರಗಳನ್ನು ಹೇಳಬೇಕು. ಈ ರಥನ ಐತೆ ಡೂಮ್ ಮಾಡ್ತಾರತ್ತ, ಇಂದು ಪಂಚಮಿ ರಥದ ಡೂಮ್ ದೆನ್ನ ಈ ಅಳತೆ ಇಂಚ ಎತ್ತವತ್ತಾರೆ
ಪಂಚಮಿ ಅಳತೆ ಪಂಡ ಒಂಜಿ ಅಂದಾಜಿ ಎಂಚ ಅಳತೆ ದೆಪ್ಪುಂಡು ಅಂದಾಜು ಹಾಂ
ಅಂದಾಜಿ ಅಲ್ಪ ಹೋತ ಅಳತೆ ಇರ್ತದೆ, ಅದನ್ನ ಪ್ರಕಾರ ಇನ್ನು ಮಾಡ್ತಾರೆ. ಇಂದು ಬಿದಿರು ದೆಕ್ಕು ಸರಿಯಾದ ನಿಗ್ಲಿ ಬೆತ್ತನ ಇಂದು ಮತ್ತೊಂದು ಆತ.
ಬಿದಿರು
ಹಾಂ, ಇಂದು ಇಂದು ಕಂಪ್ಲೀಟ್ ಕಂಪ್ಲೀಟ್ ಬೆತ್ತೊಡ ಇನ್ನು ನೆಯ್ಯಿ ಒಂದು ರಥ ಬೆತ್ತದಲ್ಲಿ ಅವರು.
ನೆಯ್ಯೋಡು ಅವು ಗಟ್ಟಿ ಆವರೆ ನೆಯ್ಯೋಡು ಒಂತೆ ಗಟ್ಟಿ ಆವೊಡಾಂಡ ನೆಯ್ಯೋಡು.
ಹಾಂ ಹಾಂ ಇಲ್ಲಿ ನೋಡಿ ಗಟ್ಟಿಯಾಗಿ ಇವರು ನೇಯ್ತಾ ಇದ್ದಾರೆ. ಅಂದರೆ ಇದು ಅಷ್ಟು ಗಟ್ಟಿಯಾಗಿ ನಿಲ್ತದೆ ಅದು ಬೆತ್ತ ಎಂದರೆ ಅದು ನೇಯುವಂಥ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಏತು ಜನ ಒಳ್ಳೆಯರು ಒಂಜೊಂಜಿ ದಕ್ಕಿಟ್ಟೆ ನಿಗಲ
ಒಂಜಿ ಅಲ್ಪ ಜನ ಉಲ್ಲೆರ್.
ಅರವತ್ತು ಜನ ಇದ್ದಾರೆ. ಇದು ಎಲ್ಲ ಗುರಿಕಾರರ ಒಂದು, ಇವರು ಗುರಿಕಾರ ಅಂತ ಆದರೂ ಕೆಲಸ ಎಲ್ಲ ಅವರು ಮಾಡ್ತಾರೆ, ಇವರು ಅದರ ಮೇಲ್ವಿಚಾರಣೆಯನ್ನು ಮಾತ್ರ ನೋಡ್ಕೊಳ್ತಾ ಇದ್ದಾರೆ. ಆಮೇಲೆ ಗುರಿಕಾರರಾಗಿ ಎಷ್ಟು ವರ್ಷದ ಇವರು ಮೂರು ವರ್ಷದಿಂದ ಗುರಿಕಾರರಾಗಿ ಈ ಒಂದು ರಥದ ಸೇವಾ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಇತ್ತೆ ಮೂಜಿ ವರ್ಷ ಆಂಡ್. ಪುಣ್ಣಮೆದಾನಿ ಗೂಟ ಪಾಡುವ ಗೂಟ ಐಕ್ ನಾಲ್ ದಿನ ಕಾಡು ಬಾರ ಕಾಡು ಬಾರ ಅಂಡು ಪುಳಿ ಮುಂಚಿ ಉಪ್ಪು
ಗೂಟವಾಣೆ ಸರಿ, ಕಾಡು ಬೇರಾಂಡ್ ಅಂದು ಅವು ಪೂರ ಮುಳ್ಪಡ್ದು ಪತ್ತ ಹಾಂ, ಪುಳಿ ಮುಂಚಿ ಉಪ್ಪು ಸರಿ.
ಅದೇ ಒಂದು ಕೊರ್ಪೆರ್ ಅರಿ ಕೊರ್ಪೆರ್.
ಹಾಂ, ಅಲ್ಪ ನಿಕ್ಲು ನಾಲ್ಕು ದಿನ ಅಲ್ಪ ಉಂಟುಲ್ಲ ಕಾಡು.
ಐದು ಕೆ ಜಿ ಅರಿ. ನಾಲ್ಕು ದಿನ ಕಾಡು.
ನಾಲ್ಕು ದಿವಸ ಅಕ್ಕಿ, ತೆಂಗಿನಕಾಯಿ ಅಥವಾ ಬೇಕಾಗುವಂಥ ಎಲ್ಲ ದವಸ ಧಾನ್ಯಗಳನ್ನು ತಗೊಂಡು ಕಾಡಲ್ಲೇ ಇವರು ಠಿಕಾಣಿ ಹೂಡ್ತಾರೆ. ಯಾಕೆಂದರೆ ಇವರಿಗೆ ಬೆತ್ತ ಸಿಗಬೇಕಾದ್ರೆ ಒಂದು ದಿವಸದಲ್ಲೇ ಸಿಗುವಂಥಲ್ಲ, ನಾಲ್ಕು ದಿವಸ ಹತ್ರ ಇವರು ಕಾಡಲ್ಲಿದ್ದುಕೊಂಡು ಅಲ್ಲಿಯ ಜರಿಯಲ್ಲಿ ಬರ್ತಕ್ಕಂಥ ನೀರನ್ನು ಸೇವಿಸಿಕೊಂಡು ಅಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇದ್ದು ಮತ್ತೆ ಒಟ್ಟಿಗೆ ಅಲ್ಲಿಂದ ಬರ್ತಾರೆ. ನೀವು ಪತ್ತು ಅಜಿಪ ಜನ ಒಟ್ಟಿಗೆ ಪಡೆದು ಬರ್ತಾರೆ, ಬೆತ್ತವನ್ನು ಹೊತ್ತುಕೊಂಡು ಬರ್ತಾರೆ. ಈಗಾಗಲೇ ಜಗದೀಶ್ ಅವರು ಹೇಳಿದರು, ಸುಮಾರು ಮೂವತ್ತು ಫೀಟ್ ಉದ್ದದ ಸುಮಾರು ಐವತ್ತು ಅರವತ್ತು, ಒಬ್ಬೊಬ್ಬರಿಗೆ ಐದು ಬೆತ್ತ, ಒಬ್ಬ ಒರಿಯರಿಗೆ ಐನೈದು ಬೆತ್ತ ಆತ ಐದೈದು ಬೆತ್ತದ ಹಾಗೆ ಅಷ್ಟು ಬೆತ್ತವನ್ನು ತಗೊಂಡು ಇವರು ಇಲ್ಲಿ ಬಂದು ಮತ್ತೆ ರಥದ ಕೆಲಸವನ್ನು ಆರಂಭಿಸಿ. ಕುಕ್ಕೆ ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಚಂಪಾಷಷ್ಠಿ ಬ್ರಹ್ಮ ರಥೋತ್ಸವದ ಈ ಸಂದರ್ಭದಲ್ಲಿ ನಾವು ಈಗಾಗಲೇ ಮಲೆ ಕುಡಿಯ ನೇತಾರರಾದ ಅವರ ಗುರಿಕಾರ್ ಚಂದ್ರಶೇಖರ್ ಮತ್ತು ಅವರ ಮುಖಂಡರಾದ ಜಗದೀಶ್ ಅವರನ್ನು ಭೇಟಿಯಾಗಿ ಭಾಳಷ್ಟು ವಿಚಾರಗಳನ್ನು ಅವರಿಂದ ನಾವು ತಿಳ್ಕೊಂಡಿದ್ದೇವೆ. ಈ ಎಲ್ಲ ವಿಚಾರಗಳಲ್ಲಿ ಅವರು ಹೇಳಿದಂಥ ಎಲ್ಲ ವಿಚಾರಗಳನ್ನು ನಾವು ಗಮನಿಸಿದ್ದೇವೆ. ಮಾತ್ರವಲ್ಲ, ಅವರ ಶ್ರಮವನ್ನು ಕೂಡ ನಾವು ಇಲ್ಲಿ ಸ್ವತಃ ನೋಡಿ ಗಮನಿಸಿದ್ದೇವೆ ಮತ್ತು ಮೆಚ್ಚಿಕೊಂಡಿದ್ದೇವೆ. ಅವರಿಗೆ ಆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ನೀಡಲಿ. ಅವರ ಆ ಒಂದು ಸೇವೆ ಇನ್ನಷ್ಟು ಆ ದೇವರಿಗೆ ಸಲ್ಲಬೇಕು. ಮಾತ್ರವಲ್ಲ, ಅವರ ಸೇವೆ ನಿರಂತರವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಲ್ಲಿಸಿಕೊಂಡು ಇವರ ಈ ಒಂದು ಕೌಶಲ್ಯ ಭರಿತವಾದಂಥ ರಥದ ಸೇವೆ ಅದು ಇಡೀ ವಿಶ್ವದಾದ್ಯಂತ ಎಲ್ಲರಿಗೂ ಪರಿಸರವಾಗ ಪಸರಿಸುವುದರೊಂದಿಗೆ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಲಿ. ಅವರಿಗೆ ದೇವರು ಸಂಪೂರ್ಣ ಆಯುಷ್ಯ, ಆರೋಗ್ಯ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ.